ಸುಮ್ಮನೆ ಅದಕ್ಕೆಲ್ಲ ನಾನು ಪ್ರತಿಕ್ರಿಯೆ ಮಾಡೋದಿಲ್ಲ. ಈಗ ನಾನು ಮೊದಲೇ ಹೇಳಿದ್ದೇನೆ, AICC ಅಧ್ಯಕ್ಷರು ಹೇಳಿದ ಮೇಲೆ ಅದು ಅಲ್ಲಿಗೆ ಅಂತಿಮ. ಯಾರೇನೇ ಹೇಳಿಕೆ ಕೊಟ್ಟರೂ ಅದು ಅದಕ್ಕೇನು ಅರ್ಥ ಬರೋದಿಲ್ಲ.
ಅಪ್ರಸ್ತುತನ ಸರ್?
ಅಪ್ರಸ್ತುತ. ಅವರ ಹೇಳಿಕೆ, ಅಧ್ಯಕ್ಷರ ಹೇಳಿಕೆ
ಮುದ್ದೆ ಚರ್ಚೆನೇ ಅಪ್ರಸ್ತುತನ ಅಥವಾ?
ಅಲ್ಲಲ್ಲ, AICC ಅಧ್ಯಕ್ಷರು ಅದರ ಮೇಲೆ ಹೇಳಿದ ಮೇಲೆ ಅಲ್ಲಿಗೆ ತೆರೆ ಎಳೆದಿದ್ದಾರೆ ಅವರು. ಅದು ಪ್ರಸ್ತುತ ಅಪ್ರಸ್ತುತ ಪ್ರಶ್ನೆನೇ ಬರೋದಿಲ್ಲ. ಸುಮ್ಮನೆ ಅದಕ್ಕೆಲ್ಲ ನಾನು ಪ್ರತಿಕ್ರಿಯೆ ಮಾಡೋದಿಲ್ಲ. ಈಗ ನಾನು ಮೊದಲೇ ಹೇಳಿದ್ದೇನೆ, AICC ಅಧ್ಯಕ್ಷರು ಹೇಳಿದ ಮೇಲೆ ಅದು ಅಲ್ಲಿಗೆ ಅಂತಿಮ. ಯಾರೇನೇ ಹೇಳಿಕೆ ಕೊಟ್ಟರೂ ಅದು ಅದಕ್ಕೇನು ಅರ್ಥ ಬರೋದಿಲ್ಲ.
ಅಪ್ರಸ್ತುತನ ಸರ್?
ಅಪ್ರಸ್ತುತ. ಅವರ ಹೇಳಿಕೆ, ಅಧ್ಯಕ್ಷರ ಹೇಳಿಕೆ
ಮುದ್ದೆ ಚರ್ಚೆನೇ ಅಪ್ರಸ್ತುತನ ಅಥವಾ?
ಅಲ್ಲಲ್ಲ, AICC ಅಧ್ಯಕ್ಷರು ಅದರ ಮೇಲೆ ಹೇಳಿದ ಮೇಲೆ ಅಲ್ಲಿಗೆ ತೆರೆ ಎಳೆದಿದ್ದಾರೆ ಅವರು. ಅದು ಪ್ರಸ್ತುತ ಅಪ್ರಸ್ತುತ ಪ್ರಶ್ನೆನೇ ಬರೋದಿಲ್ಲ.
ಸರ್, ಹಾವೇರಿ ಕೇಸಲ್ಲಿ ಹಾವೇರಿ.